ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಿದ್ದೀನಿ. ಇದು ಕೂಡ ಬಾಡಿ ಅಳತೆ ತೊಗೊಂಡಿರೋದೇ. ಉದ್ದ ಸ್ಲೀವ್ ಆಗಿರೋದ್ರಿಂದ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ತುಂಬ ಕನ್ಫ್ಯೂಸ್ ಮಾಡ್ತೀರಾ ಕಟಿಂಗ್ ಮಾಡಬೇಕಾದ್ರೆ ಅಂತ ಹೇಳಿದ್ದೀರಾ, ಯಾರೋ ಕಮೆಂಟ್ ಮಾಡಿದ್ದಾರೆ. ಹಂಗಾಗಿ ನಾನು ಜಾಸ್ತಿ ಮಾತಾಡಲ್ಲ, ಎಷ್ಟು ಹೇಳ್ಬೇಕೋ ಅಷ್ಟು ಮಾತ್ರನೇ ಹೇಳ್ತೀನಿ. ಈಗ ತೋಳಿನ ಉದ್ದ ಎಷ್ಟಿರುತ್ತೆ, ಸ್ಲೀವ್ ಲೆಂತ್ ಬಂದು 10 ಇಂಚು. 10 ಇಂಚ್ಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 11 ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಇದನ್ನು ಒಂದು ಲೈನ್ ಹೇಳ್ಕೊಳ್ಳೋಣ. ಸ್ಲೀವ್ ಶೇಪ್ ತೆಗೆಯೋದಕ್ಕೆ ಡೌನಿಂಗಿಗೆ 3.5 ಇಂಚು ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಒಂದು ಲೈನ್ ಹೇಳ್ಕೊಳ್ಳಿ. ಅವ್ರದ್ದು ಆರ್ಮೋಲ್ ಕಂಕಳ ರೌಂಡಿಂಗ್ ಎಷ್ಟಿರುತ್ತೆ ಅದರಲ್ಲಿ ಅರ್ಧ ಇಟ್ಕೊಳ್ಳಿ. 16 ಇದೆ, 16ರಲ್ಲಿ ಅರ್ಧ 8 ಇಂಚು. 8 ಇಂಚು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಟ್ಕೊಳ್ಳೋಣ. ನೋಡಿ ಇದು. ಈಗ ಇದನ್ನು ನೀಟಾಗಿ ಶೇಪ್ ಕೊಡಿ. ಇದಕ್ಕೆ ಬಟ್ಟೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಈಗ ಉಳಿದಿರೋಂತಹ ಬಟ್ಟೆ ಏನಿದೆ ಅದಕ್ಕೆ ಓಪನ್ ಮಾಡ್ಕೊಳ್ಳೋಣ. ಇದು boat neck, back boat neck, front normal ಇಟ್ಕೊಂಡಿದ್ದೀನಿ. ಇಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಎಡ್ಜಿಗೆ ನಾವು ಏನೂ ಕಟ್ ಮಾಡೋ ಅಷ್ಟಿಲ್ಲ, ಮಾರ್ಕಿಂಗ್ ಮಾಡೋ ಅಷ್ಟು ಇಲ್ಲ, ಯಾಕಂದರೆ ಇಲ್ಲಿ ಯಾವುದೇ ಕಟ್ಟಿಂಗ್ ಆಗಿರಲ್ವಲ್ಲ, ಅದಕ್ಕೋಸ್ಕರ. ತೋಳಿಗೆ ಮಾತ್ರ ಉದ್ದ ಉದ್ದ ತೊಗೊಂಡಿದ್ವಲ್ಲ ಅಲ್ಲಿ ಮಾಡ್ಕೊತೀವಿ ಅಷ್ಟೇ. ಬ್ಲೌಸ್ ಲೆಂತ್ ಬಂದು 14 ಇಂಚು, ನಾನು 15 ತೊಗೊತಾ ಇದ್ದೀನಿ, 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 15 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, 15 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ. ಚೆಸ್ಟ್ ಬಂದು 39, 39ಕ್ಕೆ 9 4 36, 9.5, 9.5ಗೆ 38 ಬರುತ್ತೆ. 9 ಮುಕ್ಕಾಲು, 9 ಮುಕ್ಕಾಲು ಬರುತ್ತೆ. ನಾನಿಲ್ಲಿ ಹಾಫ್ ಇಂಚ್ ಏನು ಎದೆ ಸುತ್ತಳತೆ ಇರುತ್ತೋ ಅಷ್ಟನ್ನೇ ತೊಗೊತಾ ಇದ್ದೀನಿ, ಕಡಿಮೆ ತೊಗೊತಾ ಇಲ್ಲ, ಹಾಫ್ ಇಂಚ್ ಕಡಿಮೆ ಮಾಡ್ತಿಲ್ಲ, ಯಾಕಂದರೆ ಬ್ಯಾಕ್ ಬೋಟ್ ನೆಕ್ ಆಗಿರೋದ್ರಿಂದ. 9 ಮುಕ್ಕಾಲಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ.
ಎಷ್ಟಿರುತ್ತೋ ಅದರ ನಾಲ್ಕನೇ ಒಂದು ಭಾಗ ಇಟ್ಕೊಳ್ಳಿ. Back boat neck front normal ಆದಾಗ ಮತ್ತು ಬೋಟ್ ನೆಕ್ ಆದಾಗ ಸೇಮ್ ಇರುತ್ತೆ. ಇಲ್ಲಿ ನಾನು ನೆಕ್ ಬಂದು 4 ಇಂಚಸ್ಗೆ ತೊಗೊತಾ ಇದ್ದೀನಿ, 4 ಇಂಚ್. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ 7 ಇಂಚಸನ್ನು ತೊಗೊತಾ ಇದ್ದೀನಿ. ಇಲ್ಲೂ ಕೂಡ 7 ಇಂಚನ್ನು ತೆಗೆದುಕೊಳ್ಳೋಣ. ಅಂದರೆ ಆರ್ಮೋಲ್ ಶೇಪ್ ಹಾಕೋದಕ್ಕೆ 7 ಇಂಚನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಎಲ್ ಶೇಪ್ ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಮತ್ತು ಟೇಪ್ ತಗೊಳ್ಳಿ, ಮಧ್ಯಕ್ಕೆ ಫೋಲ್ಡ್ ಮಾಡಿ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಸ್ಟಾರ್ಟ್ ಆಗಬೇಕು, ಇಲ್ಲಿಂದ ಎಲ್ಲ ಮಾಡಬೇಡಿ. ಒಂದು ಶೇಪ್ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ಡಿಸೈನ್ ಬರುತ್ತೆ. ಬ್ಯಾಕಲ್ಲಿ ನಾನು ಡಿಸೈನ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಪರಲ್ಲಿ ಫಸ್ಟೇ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ಥರ ಡಿಸೈನ್ ಬರುತ್ತೆ, ಸ್ಕ್ಯಾಲಪ್ ಡಿಸೈನ್ ಬರುತ್ತೆ ಬ್ಯಾಕಿಗೆ, ಈ ಡಿಸೈನ್ ಬರುತ್ತೆ. ಇದನ್ನು ನಾನು ಪೇಪರ್ ಕ್ಯಾನ್ವಾಸ್ ಮೇಲೆ ಇಟ್ಬಿಟ್ಟು ಪೇಸ್ಟಿಂಗನ್ನು ಮಾಡ್ಕೊತೀನಿ. ಈ ಡಿಸೈನ್ ಆಲ್ರೆಡಿ ಕಟ್ ಮಾಡಿ ನಾನು ಅವ್ರಿಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಬಂದು ನಮ್ದು ಏನು ಇವೆರಡರ ಮಧ್ಯ ಇಲ್ಲಿ ಯಾವ ಥರ ಡಾಟ್ ಹಿಡಿಯೋದಕ್ಕೆ ಮಾರ್ಕ್ ಹಾಕ್ಕೊಳ್ಳೋದು ಅಂದರೆ ಏನಿರುತ್ತೆ, ಇಲ್ಲಿಂದ ಇಲ್ಲಿಗೆ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಕರೆಕ್ಟಾಗಿ ಹಾಕ್ಕೊಂಬಿಟ್ಟಿರ್ತೀವಿ, ಯಾಕಂದರೆ ಗೊತ್ತಿರುತ್ತಲ್ವ. ಹಂಗಾಗಿ ಇಲ್ಲಿ ಏನಿರುತ್ತೆ, ಇದು ಹೈಟ್ ಬಂದು 3.5 ಇಂಚಸ್ ಇರಲಿ, ಇದು ಬಂದು 1 ಇಂಚಷ್ಟು ನೀವು ಡಾಟ್ ಹಿಡೀರಿ ಬ್ಯಾಕ್ ಪಾರ್ಟಲ್ಲಿ, ಮತ್ತು ಒಂದು 1/4 ಇಂಚಷ್ಟು ಸ್ಲೋಪ್. ಪ್ರತಿಯೊಂದು ಬ್ಲೌಸ್ಗೂ ಕೂಡ ನಾವು ಇದನ್ನು ಮಾಡಬೇಕಾಗುತ್ತೆ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸಾರಿ, ಇಲ್ಲಿ ಹಾಫ್ ಇಂಚ್ ನಾವು ಕಂಪಲ್ಸರಿ ಸ್ಲೋಪನ್ನು ತೆಗಿಬೇಕು. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ.
ಈಗ ನಾವು ಲೋಯರ್ ಚೆಸ್ಟನ್ನು ತೆಗೆದುಕೊಳ್ಳೋಣ. ಇಲ್ಲಿ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊತೀನಿ. 9.75 ಇತ್ತು, 9.75, 10.5. 10.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಪ್ಲಸ್ 2 ಇಂಚು ಮಾರ್ಜಿನ್ಗೋಸ್ಕರ. ಫಸ್ಟು ನೀವು ಚೆಸ್ಟ್ ಲೈನ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ. ಇದಾದಮೇಲೆ ಚೆಸ್ಟ್ ಹಾಕ್ಕೊಂಡಾಯಿತು. ಈಗ ಲೋಯರ್ ಚೆಸ್ಟ್ 13.5 ಇದೆ, ರೆಡಿ 13.5. ಹಾಗಾಗಿ ನಾನಿಲ್ಲಿ 14.5ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ 3 ಇಂಚ್ ಇತ್ತು ಅಂದರೆ ಓಕೆ. ಇಲ್ಲಿ 3 ಇಂಚ್ ಇಲ್ಲ, 2.75 ಇದೆ ಫ್ರೆಂಡ್ಸ್, 2.75 ಇದೆ. ಹಂಗಾಗಿ ನಾನು ಬೇರೆಯೇ ತೊಗೊತೀನಿ, ಬೆಲ್ಟ್ ಪಟ್ಟಿ ಬೇರೆಯೇ ತೊಗೊತೀನಿ. 14.5ಗೆ ಕೆಳಗಡೆಯಿಂದ 14.5ಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಮೇಲ್ಗಡೆ ಉಳಿಸ್ಕೊತೀನಿ. ಇಲ್ಲಿ ಉಳ್ಕೊಂಡ್ರೆ ಬಟ್ಟೆ ನಮಗೆ ಮಿಗುತ್ತೆ ಅಂತ ಅಷ್ಟೇ. ಇದು ಕರೆಕ್ಟಾಗಿ ಲೋಯರ್ ಚೆಸ್ಟ್ ಅಂದರೆ ಬೆಲ್ಟ್ ಪಟ್ಟಿಗಿಂತ ಮೇಲ್ಗಡೆ ಏನು ಪಾರ್ಟ್ ಇರುತ್ತೆ ಅದು. ಬೆಲ್ಟ್ ಪಟ್ಟಿ ಆಮೇಲೆ ಎಕ್ಸ್ಟ್ರಾ 3 ಇಂಚು ಶೇಪ್ ಹಾಕ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಆ ನೆಕ್ ಬಂದು ಬ್ಯಾಕಲ್ಲಿ 4 ಇಂಚ್ ತೊಗೊಂಡಿದ್ದೀವಿ, ಫ್ರಂಟಲ್ಲಿ 3.5 ತೊಗೊತಾ ಇದ್ದೀನಿ. ಅಥವಾ 4 ಇಂಚ್ ತೊಗೊಬೋದು, ತೊಂದರೆ ಇಲ್ಲ. ನೀವು 3.75ಗೆ ಹೋಗ್ತಾ ಇದ್ದೀನಿ. 3 ಇಂಚು ಶೋಲ್ಡರ್ ಬ್ಯಾಕ್ ಏನಿತ್ತು ಫ್ರಂಟಲ್ಲೂ ಸೇಮ್ ಇರುತ್ತೆ. ಇದರಲ್ಲಿ ನಾವು ಹಾಫ್ ಇಂಚು ಫ್ರಂಟಲ್ಲಿ ಏನು ಕ್ಯಾನ್ವಾಸ್ ಯೂಸ್ ಮಾಡಲ್ಲ, ಹಂಗಾಗಿ 3.5 ನೆಕ್ಕು, 3.5 ಶೋಲ್ಡರ್, 7 ಇಂಚು ಟೋಟಲಾಗಿ ಅಷ್ಟಿರುತ್ತೆ. ಇಲ್ಲಿ 6.75ಗೆ ನಾನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ಇನ್ನೊಂದು ಶೇಪನ್ನು ತೆಗಿತೀವಿ, ಅದಕ್ಕೋಸ್ಕರ ಒಂದು 3/4 ಇಂಚ್ಗೆ ನೀಟಾಗಿ ಇಲ್ಲಿಂದ ಹಾಫ್ ಇಂಚು ಒಂದು ಮಾರ್ಕ್ ಹಾಕ್ಕೊಳ್ಳಿ ಸೆಂಟರಲ್ಲಿ. ನೋಡಿ, ಹಿಂಗೆ ಮಾರ್ಕ್ ಹಾಕ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಹಾಫ್ ಇಂಚ್ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೀಟಾಗೊಂದು ಈ ಶೇಪ್ ಏನಿದೆ ಈ ಶೇಪ್ಗೆ ಹಿಂಗೆ ತೆಗೆದುಕೊಂಡೋಗಿ ಇದನ್ನು ನೀಟಾಗೊಂದು ಶೇಪನ್ನು ಹಾಕ್ಕೊಳ್ಳಿ. ಕಂಪಲ್ಸರಿ ನೀವು ಹಿಂಗೆ ಹಾಕಬೇಕು, ಇಲ್ಲಾಂದರೆ ಈ ಪಾರ್ಟಲ್ಲಿ ಸರಿ ಬರಲ್ಲ. ಈಗ ಇದಾದಮೇಲೆ ಫ್ರಂಟಲ್ಲಿ ನಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟು ಇಟ್ಕೊಳ್ಳಿ. ಫ್ರಂಟಲ್ಲಿ ಇವ್ರದ್ದು 7 ಇಂಚಸ್ ಡೀಪ್ ಇದೆ, ಅಷ್ಟೇ ಇಡೋಣ. ನಾನಿಲ್ಲಿ 3.5ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತೀವಿ, ರೆಡಿ ಟು ಸ್ಟಿಚ್. ಕ್ಯಾನ್ವಾಸಲ್ಲಿ 4 ಇಂಚಿಗೆ ತೊಗೊತೀನಿ. ಇಲ್ಲಿ ಫ್ರಂಟಲ್ಲಿ 3.5 ಇಂಚ್ ತೊಗೊತೀನಿ. ಹಾಫ್ ಇಂಚ್ ನಾನು ಏಮಿಂಗ್ ಮಾಡೋದಕ್ಕೆ ಅಥವಾ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಮಾಡ್ಕೊತೀನಿ. ಇಲ್ಲಿಗೆ ರೆಡಿ ಬರುತ್ತೆ. ಹಂಗಾಗಷ್ಟೇ 3.5 ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ.
ಇಷ್ಟೇ, ಇನ್ನೇನಿಲ್ಲ. ಈಗ ಬೆಲ್ಟ್ ಪಟ್ಟಿ ಕೆಳಗಡೆ ಏನು ಬರುತ್ತೆ, ಇಲ್ಲಿ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕು, ಮತ್ತು 3 ಇಂಚ್ಗೆ ಒಂದು ಮಾರ್ಕು, ಮತ್ತು ಈ ಕಡೆ ಸೈಡಲ್ಲಿ ಒಂದು ಹಾಫ್ ಇಂಚು. ಥರ ಒಂದು ಶೇಪ್ ಹಾಕ್ಕೊಳ್ಳಿ. 14.5 ಐತೆ. ಈಗ ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್, 1 ಇಂಚ್ಗೆ ಒಂದು ಮಾರ್ಕ್, ಸೆಂಟರ್ಗೆ ಒಂದು ಮಾರ್ಕ್. ಹೈಟು ಕೂಡ 3 ಇಂಚ್ ಇರಲಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಕೊಟ್ಕೊಂಡು ಈ ಸೆಂಟರ್ ಮಾರ್ಕ್ ಏನಿದೆ ಇದು ಮತ್ತು ಈ ಲೈನು ನೋಡ್ಕೊಳ್ಳಿ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಶೇಪ್ ಹಾಕ್ಕೊಂಡ್ರೆ ಆಯಿತು. ಈಗ ಇದನ್ನೆಲ್ಲ ಕಟ್ ಮಾಡೋಣ. ಸೊಂಟ ಒಂದ್ಸಲ ಚೆಕ್ ಮಾಡೋಣ. ನಾವಿಲ್ಲಿ ಬಿಟ್ಬಿಡಬೇಕು. ಫಸ್ಟು ಏನಂದರೆ ನಾವು ಒಂದ್ಸಲ ಕರೆಕ್ಟಾಗಿ ತೊಗೊಂಡ್ಬಿಡ್ತೀವಿ. ಕೆಲವೊಂದು ಸಲ ಸೊಂಟ ಚಿಕ್ಕ ಬಂದ್ಬಿಡತ್ತೆ, ಅಂದರೆ ಕಡಿಮೆ ಆಗುತ್ತೆ. ಹಂಗಾಗಿ 32 ಸೊಂಟ ಬಂದು 32 ಇಲ್ಲಿ ಬಿಟ್ಬಿಡ್ಬೇಕು. ಯಾಕಂದ್ರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗುತ್ತಲ್ಲ ಹಂಗೆ. ಇಲ್ಲಿಂದ 3 ಇಂಚು 4.5, ಅಲ್ಲಿಗೆ 7.5 ಆಯಿತು. 7.5 ಆಯಿತು. ಇನ್ನೂ ಹಾಫ್ ಇಂಚ್ ಕಡಿಮೆ ಬರ್ತೈತೆ. ಇಲ್ಲಿ 3 ಇಂಚು, ಇಲ್ಲಿ 4.5, 4 3 7, 7.5 ಆಯಿತು. ಟೋಟಲ್ಲಾಗಿ 7.5 ಇಂಚಾಯಿತು. ಇನ್ನೂ ಹಾಫ್ ಇಂಚು ಕಡಿಮೆ ಬರ್ತೈತೆ ಸೊಂಟ. ಹಂಗಾಗಿ ಆ ಹಾಫ್ ಇಂಚನ್ನು ನಾವಿಲ್ಲಿ ಹೆಚ್ಚಿಸ್ಕೊತಾ ಇದ್ದೀನಿ. ಮತ್ತು ಇದು ಸ್ವಲ್ಪ ಶೇಪ್ ಚೇಂಜ್ ಆಗುತ್ತೆ, ಸೊಂಟದ ಶೇಪು ಚೇಂಜ್ ಆಗುತ್ತೆ. ಇಲ್ಲಿ ಯಾವುದೇ ಚೇಂಜಸ್ ಮಾಡಲ್ಲ ನಾವು. ಇಲ್ಲೂ ಒಂದ್ಸಲ ನೀವು ಚೆಕ್ ಮಾಡ್ಬೋದು. ಇಲ್ಲೂ ಕೂಡ ನಾನು ತೋರಿಸ್ತೀನಿ ನೋಡಿ. ಇಲ್ಲೂ ಒಂದು ಸ್ವಲ್ಪ ಸ್ಲೋಪ್ ತೆಗಿತಾ ಇದ್ದೀನಿ. ಇಲ್ಲಿ ಏನಿರುತ್ತೆ ನಮ್ಮದು ಈ ಪಾರ್ಟಲ್ಲಿ ತಂದು ಇಲ್ಲಿ ಕೂಡಿಸ್ತೀವಲ್ವ ಡಾಟ್ ಪಾಯಿಂಟ್. ನೋಡಿ, ನಾನು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅದು ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ.
ಇಲ್ಲಿ ಗುಂಡ್ಪಿನ್ ಹಾಕಿದ್ದೀನಿ. ಎಷ್ಟಕ್ಕೆ ಅಂದರೆ ಕರೆಕ್ಟಾಗಿ ನಾನು ಏನು ಮಾರ್ಕ್ ಹಾಕಿದ್ದೀನಿ ಇಲ್ಲಿಂದ ಇಲ್ಲಿಗೆ ಸೇರಿಸೋ ಥರ ಒಂದು ಗುಂಡ್ಪಿನ್ ಹಾಕಿದ್ದೀನಿ. ಈಗ ಒಂದು ಸಲ ಚೆಕ್ ಮಾಡೋಣ. ನಮ್ಮದು ಚೆಸ್ಟ್ ಲೈನ್ ಏನು ಇದೆ, ಇದು 9.5 ಬರಬೇಕು, ಸಾರಿ 9.75 ಬರುತ್ತಾ ಒಂದು ಸಲ ಚೆಕ್ ಮಾಡಿ. ಇದು ಬಂದು ಲೆಫ್ಟ್ ಈ ಕಡೆ ಸೈಡು 9.5 ಬರ್ತಾ ಇದೆ. ಹಂಗಾಗಿ ನಾವು ಇಲ್ಲೊಂದು ಸ್ವಲ್ಪ ಹೆಚ್ಚಿಸ್ಬೇಕಾಗತ್ತೆ. ಮತ್ತೆ ನೋಡಿ, ಇಲ್ಲೂ ಒಂದು ಸ್ವಲ್ಪ ನಾನು ಹೆಚ್ಚಿಸ್ತಾ ಇದ್ದೀನಿ. ಇದೆಲ್ಲ ಮಾಡಬೇಕಾ ಅಂತಂದರೆ ಖಂಡಿತ ನೋಡ್ಕೊಬೇಕಾಗತ್ತೆ ನಾವು, ಇಲ್ಲ ಅಂದರೆ ನಮ್ಮದೇನು ಬ್ಲೌಸ್ ಕಟ್ಟಿಂಗ್ ಇರುತ್ತೆ ಅದು ಕರೆಕ್ಟಾಗಿ ಬರಲ್ಲ. ನೋಡಿದ್ವಿ, ಆರ್ಮೋಲ್ ರೌಂಡಿಂಗ್ ಏನು ಬೇಕಾಗಿತ್ತು ನಮಗೆ ಅದೇ ಥರ ನೀಟಾಗಿ ಬಂತು. ಇಲ್ಲಿ ಈ ಪಾರ್ಟು ತುಂಬ ದೊಡ್ಡದಾಗುತ್ತೆ ಅನ್ನೋ ಭಯ ಇದ್ದರೆ ನಿಮಗೆ ಇಲ್ಲೂ ಒಂದು ಸ್ವಲ್ಪ ನಾವು ಕಟ್ ಮಾಡಿಕೊಂಡು ತೆಗಿಬೋದು. ಈ ರೀತಿ ಬ್ಲೌಸನ್ನು ಕಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು back boat neck, front normal blouse back part ಆಯಿತು, front part ready ಆಯಿತು, ತೋಳು ಕೂಡ ರೆಡಿ ಆಯಿತು. ತೋಳಿಗೆ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು. ತೋಳಿನ ಮುಂಭಾಗ ಬಂದು 12 ಅಂದರೆ 6 ಇಂಚು, 6 ಇಂಚು ನನಗಿಲ್ಲಿ ಸಿಗುತ್ತಾ ನೋಡ್ತೀನಿ, ಒಂದ್ಸಲ ಚೆಕ್ ಮಾಡ್ತೀನಿ. 6 ಇಂಚು ಪ್ಲಸ್ 2 ಇಂಚಸ್ಗೋಸ್ಕರ ಸಿಗ್ತಾ ಇರೋದ್ರಿಂದ ಏನು ಇಲ್ಲಿ ನಾವು ಎಕ್ಸ್ಟ್ರಾ 2 ಇಂಚಸ್ಗೆ ಏನು ಬೇಕಾಗಿದೆ ಅದನ್ನು ಇಟ್ಕೊಂಡ್ರೆ ಸಾಕಾಗುತ್ತೆ. ಇಡ್ತಾ ಇದ್ದೀನಿ ಇಲ್ಲಿ. ಈಗ ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಡಿಲ್ಲ, ಬೆಲ್ಟ್ ಪಟ್ಟಿ ಕಟ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ನೋಡಿ, ಎಕ್ಸ್ಟ್ರಾ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು ಅಂದಾಗ ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ ನಾವು ಇಲ್ಲಿ ಈ ಥರ ಕಟ್ ಮಾಡಿರೋದ್ರಿಂದ 4 ಇಂಚ್ಗೆ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. 4 ಇಂಚ್ಗೆ ಒಂದು ಮಾರ್ಕ್, ಸೆಂಟರಲ್ಲಿ 3 ಇಂಚಸ್, ಇಲ್ಲಿ ಬಂದು ಒಂದು 3 ಇಂಚು ಅಥವಾ 3.5ವರೆಗೂ ನಾವು ಹೋಗ್ಬೋದು, ತೊಂದರೆ ಇಲ್ಲ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ಈಗ ನಮ್ಮ ಬೆಲ್ಟ್ ಪಟ್ಟಿ ಏನಿದೆ ಅದು ರೆಡಿ ಆಯಿತು. ಕಟ್ ಮಾಡ್ಕೊಳ್ಳೋಣ.
ಇದನ್ನು ನಾನು ಕ್ಯಾನ್ವಾಸ್ ಕೊಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಬ್ಯಾಕಲ್ಲಿ ಅದು ಹೇಳಿದ್ನಲ್ವ ಡಿಸೈನ್ ಐತೆ ಅಂದ್ಬಿಟ್ಟು. ನೋಡಿ, ಎರಡು ಲೈನಿಂಗ್, ನನಗೆ ಎರಡು ಲೈನಿಂಗ್ಗಳು ಸಿಕ್ಕಿದೆ. ಈಗ ಮೇಯ್ನ್ ಬಟ್ಟೆನಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಬಂದು ಮೇಯ್ನ್ ಕ್ಲಾತ್. ಅದನ್ನು ಏನಿದೆಯೋ ಅದನ್ನ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೊತೀನಿ. ಮೊದಲು ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಬೇಕು. ನೋಡಿದ್ರಲ್ವ ಫ್ರಂಟ್ ಯಾವ ರೀತಿ front normal back boat neck 39 ಎದೆ ಸುತ್ತಳತೆದು ಕರೆಕ್ಟಾಗಿ ಕಟಿಂಗ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.